ವಿರಾಜಪೇಟೆ ಅನ್ವರುಲ್ ಹುದಾ ಹಾಗೂ ಸುನ್ನಿ ಸಂಘ ಕುಟುಂಬಗಳ ಸಂಯುಕ್ತಾಶ್ರಯದಲ್ಲಿ ವಿರಾಜಪೇಟೆಯಲ್ಲಿ ಅನುಪಮ ನಾಯಕ ಅನರ್ಘ್ಯ ಸಂದೇಶ ಎಂಬ ಧ್ಯೇಯವಾಕ್ಯದಡಿ ಬೃಹತ್ ಮೀಲಾದ್ ಸಂದೇಶ ಜಾಥಾ ನಡೆಯಿತು. ವಿರಾಜಪೇಟೆಯ ಪಂಜರ್ಪೇಟೆಯಿಂದ ಆರಂಭಗೊಂಡ ಜಾಥಾಕ್ಕೆ ಕೂರ್ಗ್ ಜಮಿಯತುಲ್ ಉಲಾಮಾ ಅಧ್ಯಕ್ಷ ಸೈಯದ್ ಶಿಯಾಬುದ್ದೀನ್ ತಂಗಳ್ ದುವಾ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕಾಗಿ ದೊಡ್ಡಟ್ಟಿ ಚೌಕ, ಗಡಿಯಾರ ಕಂಬ, ಖಾಸಗಿ ಬಸ್ ನಿಲ್ದಾಣ ಹಾಗೂ ಮೀನುಪೇಟೆ ಮಾರ್ಗದಲ್ಲಿ ಸಂಚರಿಸಿ ಅನ್ವರ್ ಕ್ಯಾಂಪಸ್ನಲ್ಲಿ ಜಾಥಾ ಸಮಾಪ್ತಿಗೊಂಡಿತು. ವಿದ್ಯಾರ್ಥಿಗಳು, ಯುವಕರು ಮತ್ತು ಹಿರಿಯರ ದಫ್ ಪ್ರದರ್ಶನ, ಸ್ಕೌಟ್ಸ್, ಫ್ಲವರ್ ಶೋ ನೋಡುಗರ ಗಮನ ಸೆಳೆಯಿತು. ರ್ಯಾಲಿಯುದ್ದಕ್ಕೂ ಮುಸ್ಲಿಂ ಬಾಂಧವರು ಶಾಂತಿಯ ಸಂದೇಶ ಸಾರಿದರು.
مرحبا يا نور عيني، مرحبا جد الهدى نور. أهلا وسهلا، مرحبا يا خير داعي.
ಉತ್ತರ ಅಮೆರಿಕಾ ಖಂಡದ ಡಾಸನ್ ಗೋಲ್ಡ್ ಫೀಲ್ಡ್ನಿಂದ ಹಿಡಿದು ಯುಕಾನ್ ಪೆಸಿಫಿಕ್ ಸಾಗರದ ವಾಲ್ಕೀವಾಸ್.
ಶಾಫಿ ಜುಮಾ ಮಸೀದಿ ಹಾಗೂ ಡೊನೇಟರ್ಸ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿರಾಜಪೇಟೆಯ ಹೃದಯ ಭಾಗದಲ್ಲಿ ಜಾಥಾಕ್ಕೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಈ ವೇಳೆ ಜಾಥಾವನ್ನುದ್ದೇಶಿಸಿ ಮಾತನಾಡಿದ ಕೂರ್ಗ್ ಜಮಿಯತುಲ್ ಉಲಮಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಅನ್ವರ್ ಸಾರಥಿ ಅಶ್ರಫ್ ಹಸನಿ, ಪ್ರವಾದಿಗಳು ವಿಶ್ವಕ್ಕೆ ಶಾಂತಿಯ ಸಂದೇಶ ಸಾರಿದ್ದಾರೆ. ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ಬದುಕಲು ಕಲಿಸಿಕೊಟ್ಟಿದ್ದಾರೆ. ಅವರ ಮಾರ್ಗದಲ್ಲಿ ಎಲ್ಲರೂ ಮುನ್ನಡೆಯಬೇಕೆಂದು ಕರೆ ನೀಡಿದರು.
ಇತರ ಸುನ್ನಿ ಸಂಘ ಕುಟುಂಬಗಳ ಸಂಯುಕ್ತಾಶ್ರಯದಲ್ಲಿ ಜರುಗಿದಂತಹ ಮೀಲಾದ್ ಸಂದೇಶ ರ್ಯಾಲಿ ಅನುಪಮ ಸಂದೇಶ ಅನರ್ಘ್ಯ ನಾಯಕ ಎಂಬ ಧ್ಯೇಯವಾಕ್ಯದೊಂದಿಗೆ ವಿರಾಜಪೇಟೆಯ ಪಟ್ಟಣದಾದ್ಯಂತ ಶ್ವೇತ ವಸ್ತ್ರಧಾರಿಗಳು ಹಾಗೂ ಇತರ ಸುನ್ನಿ ಕಾರ್ಯಕರ್ತರ ನೇತೃತ್ವದಲ್ಲಿ ನಡೆದಾಗ ಬಹಳ ಯಶಸ್ವಿಯಾಗಿ ಈ ಒಂದು ರ್ಯಾಲಿಯು ಮುಕ್ತಾಯಗೊಂಡಿದೆ. ಅಲ್ಹಮ್ದುಲಿಲ್ಲಾ, ಈ ಒಂದು ಸಂಭ್ರಮದ ಸಡಗರದ ಈ ಸಂದೇಶ ಜಾಥಾಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ.
ಕೋಮು ಪ್ರಚೋದನೆಗೆ ಆಸ್ಪದ ಕೊಡದೆ ಶಿಸ್ತುಬದ್ಧವಾಗಿ ಜಾಥಾ ನಡೆದಿದೆ ಎಂದು ಮೊಹಮ್ಮದ್ ಶರೀಫ್ ಅನ್ವಾರಿ ಹೇಳಿದರು. 2ರಿಂದ 3 ಕಿಲೋಮೀಟರ್ ಜಾಥಾ ಶಾಂತಿಯುತವಾಗಿ ನಡೆದಿದೆ. ಎಲ್ಲ ಧರ್ಮಗಳಿಗೆ ಗೌರವ ಕೊಡುತ್ತಾ ಸ್ನೇಹ ಸೌಹಾರ್ದತೆಯ ಕರೆ ನೀಡುತ್ತಾ ಜಾಥಾ ಸಾಗಿ ಬಂದಿದೆ ಎಂದರು. ಸಂಜೆ ಅಸ್ಮಾವುಲ್ ಹುಸ್ನಾ ರಾತಿಬ್ಗೆ ಸೈಯದ್ ಉಬೈ ತಂಗಳ್ ವಳಪಟ್ಟಣಂ ನೇತೃತ್ವ ವಹಿಸಿ ದುವಾ ಆಶೀರ್ವಚನ ನೀಡಿದರು. ಪ್ರಖ್ಯಾತ ವಾಗ್ಮಿ ಜಬ್ಬಾರ್ ಸಕಾಫಿ ಪಾತೂರ್ ಹುಬ್ಬರಸೂಲ್ ಪ್ರಭಾಷಣ ನಡೆಸಿ ಮೊಹಮ್ಮದ್ ಪೈಗಂಬರ್ ಅವರ ಆದರ್ಶ ತತ್ವಗಳನ್ನು ಪಾಲಿಸುವಂತೆ ತಿಳಿಸಿದರು.
ಈ ಸಂದರ್ಭ ಕೂರ್ಗ್ ಜಮಿಯತುಲ್ ಉಲಮಾ ಕೋಶಾಧಿಕಾರಿ ಹುಸೈನ್ ಸಕಾಫಿ ಎಮ್ಮೆಮಾಡು, ಅಬ್ದುಲ್ ಅಜೀಜ್ ತಂಗಳ್, ಅನ್ವಾರ್ ಉಪಾಧ್ಯಕ್ಷ ಅಬೂಬಕರ್ ಹಾಜಿ, ಕುಂಜಿಲಾ ಮುದರಿಸ್ ನಿಜಾರ್ ಹಸನಿ, ಕೆಎಂಜೆ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲಾ, ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಹಮೀದ್ ಮುಸ್ಲಿಯಾರ್, ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ, ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಜುಬೈರ್ ಸಾದಿ ಮತ್ತಿತರರು ಇದ್ದರು.